ಜೀವನ ಶೈಲಿ ಬದಲಾದಂತೆ ಮನುಷ್ಯನ ಆಯಸ್ಸು ಹಾಗೂ ದೇಹದ ಅಂಗಾಂಗ ವೀಕ್ ಆಗ್ತಾ ಇದೆ. ನಮ್ಮ ಹವ್ಯಾಸ ಅಭ್ಯಾಸಗಳಿಂದ ಕಿರಿಯ ವಯಸ್ಸಿನಲ್ಲೇ ಅಂಗಾಂಗದ ಮೇಲೆ ಎಫೆಕ್ಟ್ ಬೀರ್ತಾ ಇದೆ. ಹೀಗಾಗಿ ದಿನದಿಂದ ದಿನಕ್ಕೆ ಅಂಗಾಂಗ ವೈಫಲ್ಯದಿಂದ ಬಳಲುತ್ತಿರುವವರ ಸಂಖ್ಯೆ ಹೆಚ್ಚಳವಾಗಿದ್ದು, ಯುವ ಸಮುದಾಯದಲ್ಲಿ ಹೆಚ್ಚು ಈ ಸಮಸ್ಯೆ ಕಾಡ್ತಾ ಇದೆ. ಹೀಗಾಗಿ ಕಿಡ್ನಿ, ಲಿವರ್ಗೆ ಬೇಡಿಕೆ ಹೆಚ್ಚಾಗಿದೆ. ಈ ಕುರಿತಾದಂತಹ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಆಧುನಿಕ ತಂತ್ರಜ್ಞಾನ ಬೆಳೆಯುತ್ತಿದ್ದಂತೆಯೇ ಮನುಷ್ಯ ಕೂಡ ಆಧುನಿಕ ಜೀವನ ಶೈಲಿಗಳಿಗೆ ಹೊಂದಿಕೊಳ್ತಿದ್ದಾನೆ. ಆದರೆ ಅದೇ ಆಧುನಿಕ ಬದಲಾದ ಜೀವನ ಶೈಲಿಯು ನಾನಾ ಆರೋಗ್ಯ ಸಮಸ್ಯೆಗೆ ಕಾರಣವಾಗ್ತಾ ಇದ್ದು, ಯುವ ಸಮುದಾಯದಲ್ಲಿ ಇತ್ತೀಚೆಗೆ ಹಲವು ಕಾರಣಗಳಿಂದ ಅಂಗಾಂಗ ವೈಫಲ್ಯಗಳು ಕಾಣಿಸಿಕೊಳ್ತಾ ಇವೆ. ಹೌದು, ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿನ ಯುವಕ ಯುವತಿಯರು ಅಂಗಾಂಗ ವೈಫಲ್ಯದಿಂದ ಬಳಲುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲಿ ಹತ್ತೊಂಬತ್ತರಿಂದ ನಲವತ್ತು ವರ್ಷದ ದುಡಿಯುವ ವರ್ಗವೇ ಹೆಚ್ಚಾಗಿ ಬಲಿಯಾಗ್ತಿದ್ದಾರೆ. ಹೀಗಾಗಿ ಕರ್ನಾಟಕದಲ್ಲಿ ಕಿಡ್ನಿ ಹಾಗೂ ಲಿವರ್ಗೆ ಬೇಡಿಕೆ ಹೆಚ್ಚಾಗಿದೆ. ಈ ಅಂಗಾಂಗ ವೈಫಲ್ಯಕ್ಕೆ ಸಾಕಷ್ಟು ಕಾರಣಗಳಿದ್ದು, ವರ್ಕ್ ಪ್ರೆಷರ್, ಮಾನಸಿಕ ಒತ್ತಡದಿಂದ ಅಂಗಾಂಗ ವೈಫಲ್ಯ ಸಮಸ್ಯೆಗೆ ಹೆಚ್ಚಳವಾಗಿದೆ. ಇದಷ್ಟೇ ಅಲ್ಲದೆ ದೈನಂದಿನ ಅಭ್ಯಾಸಗಳೇ ನಮಗೆ ನಮ್ಮ ಆರೋಗ್ಯಕ್ಕೆ ಮಾರಕವಾಗಿದ್ದು, ಕುಡಿಯುವ ಚಟಕ್ಕೆ ಬೆನ್ನು ಬಿದ್ದ ಯುವಕರು ಹೆಚ್ಚಾಗಿ ಕಿಡ್ನಿ ಹಾಗೂ ಲಿವರ್ಗಳನ್ನು ಕಳೆದುಕೊಳ್ತಿದ್ದಾರೆ. ಇನ್ನು ಕೇವಲ ಮದ್ಯ ಸೇವನೆ ಮಾಡುವವರಲ್ಲದೆ ಯಾವ ಕೆಟ್ಟ ಚಟವಿರದ ಅದೆಷ್ಟೋ ಮಂದಿಗೆ ಫ್ಯಾಟಿ ಲಿವರ್ನಂತಹ ಸಮಸ್ಯೆ ಇತ್ತೀಚೆಗೆ ಸರ್ವೇ ಸಾಮಾನ್ಯವಾಗಿ ಹೋಗಿಬಿಟ್ಟಿದೆ. ಹೀಗಾಗಿ ಅಂಗಾಂಗಕ್ಕಾಗಿ ಬೇಡಿಕೆ ಹೆಚ್ಚಿದ್ದು ಸಾವಿರಾರು ಸಂಖ್ಯೆಯಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ. ಹಾಗಾದರೆ ಯಾವ ಯಾವ ಅಂಗಾಂಗಕ್ಕೆ ಎಷ್ಟೆಷ್ಟು ಬೇಡಿಕೆ ಇದೆ ಎಂದು ನೋಡೋದಾದ್ರೆ, ವಯೋಮಿತಿ ಹದಿನೆಂಟು ವರ್ಷ, ಕಿಡ್ನಿ ಎಪ್ಪತ್ತೈದು, ಲಿವರ್ ಎಂಬತ್ತೇಳು, ಲಂಗ್ಸ್ ಎರಡು, ಹಾರ್ಟ್ ಮೂವತ್ತ್ಮೂರು. ವಯೋಮಿತಿ ಹತ್ತೊಂಬತ್ತರಿಂದ ನಲವತ್ತು, ಕಿಡ್ನಿ ಸಾವಿರದ ಏಳ್ನೂರ ಹದಿಮೂರು, ಲಿವರ್ ಸಾವಿರದ ನಾನ್ನೂರ ಐವತ್ತು, ಲಂಗ್ಸ್ ಹತ್ತೊಂಬತ್ತು, ಹಾರ್ಟ್ ಅರವತ್ನಾಲ್ಕು. ವಯೋಮಿತಿ ನಲವತ್ತೊಂದರಿಂದ ಅರವತ್ತು, ಕಿಡ್ನಿ ಸಾವಿರದ ಮುನ್ನೂರ ಅರವತ್ತೆಂಟು, ಲಿವರ್ ಸಾವಿರದ ಇನ್ನೂರ ಹನ್ನೆರಡು, ಲಂಗ್ಸ್ ಇಪ್ಪತ್ತೇಳು, ಹಾರ್ಟ್ ಎಪ್ಪತ್ತೊಂದು. ವಯೋಮಿತಿ ಅರವತ್ತಕ್ಕಿಂತ ಮೇಲ್ಪಟ್ಟು, ಕಿಡ್ನಿ ಸಾವಿರದ ನೂರ ಹದಿನೆಂಟು, ಲಿವರ್ ಆರುನೂರ ಎಂಬತ್ತೆಂಟು, ಲಂಗ್ಸ್ ಮೂವತ್ತು, ಹಾರ್ಟ್ ಇಪ್ಪತ್ತಾರು. ಇನ್ನು ರಾಜ್ಯದಲ್ಲಿ ಒಟ್ಟು ಅಂಗಾಂಗಗಳ ಬೇಡಿಕೆ ಎಷ್ಟಿದೆ ಅನ್ನೋದಾದರೆ, ಕಿಡ್ನಿ ಐದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಲಿವರ್ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂದು, ಲಂಗ್ಸ್ ಎಪ್ಪತ್ತೆಂಟು, ಹಾರ್ಟ್ ನೂರ ತೊಂಬತ್ನಾಲ್ಕು, ಒಟ್ಟು ಎಂಟು ಸಾವಿರದ ನಾನ್ನೂರ ಅರವತ್ತೇಳು. ಅಂಗಾಂಗದ ದಾನದಲ್ಲಿ ಕರ್ನಾಟಕ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ರಾಜ್ಯದಲ್ಲಿ ಅಂಗಾಂಗಕ್ಕೆ ಬೇಡಿಕೆಗಳು ಹೆಚ್ಚಾದಂತೆ ಅಂಗಾಂಗ ದಾನಿಗಳೂ ಸಹ ಹೆಚ್ಚಾಗಿರೋದು ಸಂತಸದ ವಿಚಾರವಾಗಿದೆ. ಅಂಗಾಂಗ ದಾನದಲ್ಲಿ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿ ಕರ್ನಾಟಕವಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಅಂಗಾಂಗ ದಾನವನ್ನ ಮಾಡ್ತಿದ್ದಾರೆ. ಆದರೆ ಅಂಗಾಂಗ ದಾನ ಹೆಚ್ಚಾಗುವುದರ ಜೊತೆಗೆ ನಮ್ಮ ಆರೋಗ್ಯದ ಪರಿಸ್ಥಿತಿ ಕಾಪಾಡಿಕೊಂಡ್ರೆ, ಅಂದ್ರೆ ಬಿಪಿ ಕಂಟ್ರೋಲ್, ಒಬೆಸಿಟಿ ನಿಯಂತ್ರಣ, ಆಲ್ಕೋಹಾಲ್ ಸೇವನೆ ನಿಲ್ಲಿಸೋದ್ರ ಜೊತೆಗೆ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡಿಕೊಂಡ್ರೆ ಅಂಗಾಂಗ ವೈಫಲ್ಯ ತಡೆಗಟ್ಟೋದಕ್ಕೆ ಸಹಕಾರಿಯಾಗಲಿದೆಯಂತೆ. ಒಟ್ಟಿನಲ್ಲಿ ಸತ್ತು ಮಣ್ಣು ಸೇರುವ ದೇಹದ ಅಂಗಾಂಗಗಳಿಗೆ ಭಾರೀ ಬೇಡಿಕೆ ಇದ್ದು, ನಾವು ಮಾಡೋ ಒಂದು ನಿರ್ಧಾರದಿಂದ ಬೇರೆ ಜೀವಗಳಿಗೆ ಚೈತನ್ಯ ನೀಡುವಂತ ಶಕ್ತಿ ಇದೆ. ಹೀಗಾಗಿ ಪ್ರತಿಯೊಬ್ಬರೂ ಅಂಗಾಂಗ ದಾನ ಮಾಡಿದ್ರೆ ಒಳಿತು. ಹೀಗಾಗಿ ಜನರು ಕೆಟ್ಟ ಕೆಟ್ಟ ಚಟಗಳಿಂದ ದೂರ ಉಳಿದು ತಮ್ಮ ಅಂಗಾಂಗಗಳನ್ನ ಉಳಿಸಿಕೊಳ್ಳಬೇಕಿದೆ. ಇಂತಹ ಇನ್ನಷ್ಟು ಸುದ್ದಿಗಳಿಗಾಗಿ newsnaradaಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.